ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಇದು ನೆಕ್ಸ್ಟು ಮುಂದೆ ಬರುವಂತಹ TET ಆಗಿರ್ಬೋದು, HSTR, GPSTR, PSTR ಪರೀಕ್ಷೆಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಯಾವ ಪ್ರದೇಶವು ವಿಶ್ವದ ಗ್ರಾನರಿ ಎಂದು ಕರೆಯಲ್ಪಟ್ಟಿದೆ ಮತ್ತು ಮಣ್ಣಿನ ಸವಕಳಿಯಿಂದ ತೀವ್ರವಾಗಿ ಬಳಲುತ್ತಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ 4 ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಅಮೆರಿಕಾ ಗ್ರೇಟ್ ಪ್ಲೇನ್ಸ್, ಆಫ್ರಿಕಾದ ಸಹರಾ ಮರುಭೂಮಿ, ಆಸ್ಟ್ರೇಲಿಯಾದ ಒಳಭಾಗ, ರಷ್ಯಾದ ಸೈಬೀರಿಯಾ ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಗೆಸ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ, ಇದಕ್ಕೆ ಆಪ್ಷನ್ 1 ನೋಡಿ ಇಲ್ಲಿ ಅಮೇರಿಕಾದ ಗ್ರೇಟ್ ಪ್ಲೇನ್ಸ್ ಅನ್ನೋದು, Great Plains of America. So ಇದನ್ನು ಒಂದ್ಸಲ ಗ್ರಾನರಿ ಅಂತ ಕರೀತಾ ಇದ್ರು. ಆದರೆ 1930ರ ಒಂದು ದಶಕದಲ್ಲಿ ಡಸ್ಟ್ ಬೌಲ್, ಸೊ ಈ ರೀತಿಯಂತಹ ಒಂದು ಘಟನೆಗಳಿಂದಾಗಿ ತೀವ್ರ ಮಣ್ಣಿನ ಸವಕಳಿಗೆ ಒಳಗಾಗಿರುತ್ತೆ. ಇದು ತೀವ್ರ ಬರಗಾಲ ಮತ್ತು ಕಳಪೆ ಕೃಷಿ ಪದ್ಧತಿಗಳಿಂದ ಉಂಟಾಗಿರುವಂಥದ್ದು ಈ ಡಸ್ಟ್ ಬೌಲ್ ಅಂತಕ್ಕಂಥದ್ದು. ಸೊ ಹಾಗಾಗಿ ಅಮೇರಿಕಾದ ಗ್ರೇಟ್ ಪ್ಲೇನ್ಸನ್ನು ಗ್ರಾನರಿ ಅಂತ ಹೇಳಿ ಕರೀತಾರೆ ಮತ್ತು ಇದು ಮಣ್ಣಿನ ಸವಕಳಿಯಿಂದ ತೀವ್ರವಾಗಿ ಬಳಲ್ತಾ ಇರುವಂಥದ್ದು. ಸೊ ಆಪ್ಷನ್ 1 ಸರಿಯಾದ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ, ಓಝೋನ್ ಸವಕಳಿಯಿಂದ ಮಾನವನ ಆರೋಗ್ಯದ ಮೇಲೆ ಉಂಟಾಗುವ ಪ್ರಮುಖ ಪರಿಣಾಮ ಯಾವುದು ಅಂತ ಕೇಳಿದ್ದಾರೆ. ಸೊ ಓಝೋನ್ನ ಒಂದು ಸವಕಳಿಯಿಂದ ಉಂಟಾಗುವಂತಹ ಒಂದು ಪರಿಣಾಮ ಏನು, ಅದು ಮಾನವನ ಮೇಲೆ ಯಾವ ರೀತಿಯಾಗಿ ಒಂದು ಪರಿಣಾಮ ಉಂಟಾಗುತ್ತೆ ಅನ್ನೋದು. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 3 ಚರ್ಮದ ಕ್ಯಾನ್ಸರ್ ಮತ್ತು ಕಣ್ಣಿನ ಪೊರೆ ಅಂತ ಆನ್ಸರ್ ಆಗುತ್ತೆ ಇದಕ್ಕೆ. ಸೊ ಓಝೋನ್ ಪದರದ ಒಂದು ಸವಕಳಿ ಏನಿದೆ ಅಲ್ಲ, ಭೂಮಿಗೆ ಹೆಚ್ಚು ಅಲ್ಟ್ರಾ ವೈಲೆಟ್ ಅಂದರೆ UV race ಅಂತ ಏನು ಹೇಳ್ತೀವಲ್ಲ, ಅಲ್ಟ್ರಾ ವೈಲೆಟ್ ಕಿರಣಗಳು ತಲುಪೋದಕ್ಕೆ ಕಾರಣ ಆಗುತ್ತೆ. ಸೊ ಈ ಒಂದು UV ರೇಸ್ಗಳು ಮಾನವರಲ್ಲಿ ಚರ್ಮದ ಒಂದು ಕ್ಯಾನ್ಸರ್ ಆಗಿರ್ಬೋದು, ಹಾಗೆಯೇ ಕಣ್ಣಿನ ಪೊರೆ ಮತ್ತು ರೋಗ ನಿರೋಧಕ ಶಕ್ತಿ ಕುಗ್ಗೋ ಹಾಗೆ ಮಾಡುತ್ತೆ. ಸೊ ಕುಗ್ಗೋದಕ್ಕೆ ಇದು ಕಾರಣ ಆಗುತ್ತೆ ಓಝೋನ್ ಪದರದ ಒಂದು ಸವಕಳಿ. ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಚರ್ಮದ ಕ್ಯಾನ್ಸರ್ ಮತ್ತು ಕಣ್ಣಿನ ಪೊರೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಸುಸ್ಥಿರ ಕೃಷಿ ಅಂದರೆ ಸಸ್ಟೈನೇಬಲ್ ಅಗ್ರಿಕಲ್ಚರ್ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಏನು ಹಾಗಾದರೆ ಸುಸ್ಥಿರ ಕೃಷಿ ಅಂತ ಹೇಳಿದ್ರೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಸಸ್ಟೈನೇಬಲ್ ಅಗ್ರಿಕಲ್ಚರ್ ಅಥವಾ ಸುಸ್ಥಿರ ಕೃಷಿ ಅಂತ ಹೇಳಿದ್ರೆ ಆಯ್ಕೆ 2, ಪರಿಸರಕ್ಕೆ ಹಾನಿಯಾಗದಂತೆ ದೀರ್ಘಾವಧಿಯಲ್ಲಿ ಉತ್ಪಾದಕತೆಯನ್ನು ಕಾಪಾಡಿಕೊಳ್ಳುವಂತಹ ಒಂದು ಕೃಷಿ ಪದ್ಧತಿಯನ್ನು ನಾವೇನಂತ ಹೇಳಿ ಕರಿತೀವಿ, ಸಸ್ಟೈನೇಬಲ್ ಅಗ್ರಿಕಲ್ಚರ್ ಅಥವಾ ಸುಸ್ಥಿರ ಕೃಷಿ ಅಂತ ಹೇಳಿ ಕರೆಯುವಂಥದ್ದು. ಸೊ ಸುಸ್ಥಿರ ಕೃಷಿ ಪದ್ಧತಿಗಳು ಪರಿಸರಕ್ಕೆ ಯಾವುದೇ ರೀತಿಯಂತಹ ಒಂದು ಹಾನಿ ಆಗದೇ ಇರೋ ಹಾಗೆ ನೋಡ್ಕೊಳ್ಳುವಂಥದ್ದು ಮತ್ತು ಮಣ್ಣಿನ ಒಂದು ಫಲವತ್ತತೆಯನ್ನು ಕಾಪಾಡಿಕೊಳ್ಳುವಂಥದ್ದು, ಬಹಳ ಸಮಯದವರೆಗೆ ಅಂದರೆ ದೀರ್ಘಾವಧಿಯಲ್ಲಿ ಹೆಚ್ಚಿನ ಮತ್ತು ಸ್ಥಿರವಾಗಿರುವಂತಹ ಒಂದು ಕೃಷಿ ಉತ್ಪಾದಕತೆಯನ್ನು ಸಾಧಿಸೋದನ್ನ ಒಳಗೊಂಡಿರುವಂಥದ್ದು ಅಂತ ಹೇಳಿ. ಸೊ ನೆಕ್ಸ್ಟ್ ಪ್ರಶ್ನೆ, ಜಾಗತಿಕ ತಾಪಮಾನ ಏರಿಕೆಗೆ ಅಂದರೆ ಇಂಗ್ಲೀಷ್ನಲ್ಲಿ ನಾವು ಇದನ್ನು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿ ಕರಿತೀವಿ. ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗುವ ಮುಖ್ಯ ಹಸಿರು ಮನೆ ಅನಿಲ, ಗ್ರೀನ್ ಹೌಸ್ ಗ್ಯಾಸ್ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಅನಿಲ ಕಾರಣ ಆಗುತ್ತೆ ಜಾಗತಿಕ ತಾಪಮಾನ ಹೆಚ್ಚಾಗೋದಕ್ಕೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ: ಆಮ್ಲಜನಕ, ನೈಟ್ರೋಜನ್, ಇಂಗಾಲದ ಡೈಆಕ್ಸೈಡ್, ಹಾಗೆಯೇ ಆರ್ಗನ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಯ್ಕೆ 3 ಇಂಗಾಲದ ಡೈಆಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡ್. ಸೊ ಇಂಗಾಲದ ಡೈಆಕ್ಸೈಡ್ CO2 ಅಂತ ಏನು ಹೇಳ್ತೀವಲ್ಲ, ಮಾನವ ಚಟುವಟಿಕೆಗಳಿಂದ ಅಂದರೆ ಪಳೆಯುಳಿಕೆ ಇಂಧನಗಳ ಒಂದು ದಹನ ಆಗಿರ್ಬೋದು, ಅರಣ್ಯವನ್ನು ನಾಶ ಮಾಡೋದಾಗಿರ್ಬೋದು, ಇದೆಲ್ಲವೂ ಕೂಡ ನಾವು ಮಾಡೋವಂಥದ್ದಲ್ವಾ. ಸೊ ಹಾಗಾಗಿ ಇದನ್ನು ಮಾನವ ಚಟುವಟಿಕೆಗಳು ಅಂತ ಕರಿತೀವಿ. ಮಾನವ ಚಟುವಟಿಕೆಗಳಿಂದ ಅತಿ ಹೆಚ್ಚು ಪ್ರಮಾಣದಲ್ಲಿ ಹೊರಸೂಸಲ್ಪಡ್ತಕ್ಕಂತಹ ಹಸಿರು ಮನೆ ಅನಿಲವಾಗಿದ್ದು ಜಾಗತಿಕ ತಾಪಮಾನ ಏರಿಕೆಗೆ ಈ ಒಂದು ಇಂಗಾಲದ ಡೈಆಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡ್ ಕಾರಣ ಆಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 3 ಇಂಗಾಲದ ಡೈಆಕ್ಸೈಡ್ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಪರಿಸರ ಪ್ರಭಾವ ಮೌಲ್ಯಮಾಪನ EIA ಅಂತ ಹೇಳಿ ಕರಿತೀವಿ, ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ. ಯಾವುದಕ್ಕೋಸ್ಕರ ಇದನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. ಯಾವುದಕ್ಕೋಸ್ಕರ ಈ ಒಂದು ಪರಿಸರ ಪ್ರಭಾವ ಮೌಲ್ಯಮಾಪನವನ್ನು ಬಳಸ್ತಾರೆ ಅನ್ನುವಂಥದ್ದು. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ 2 ನೋಡಿ ಇಲ್ಲಿ, ಹೊಸ ಯೋಜನೆಗಳಿಂದ ಪರಿಸರದ ಮೇಲೆ ಉಂಟಾಗುವ ಪರಿಣಾಮಗಳನ್ನು ಗುರುತಿಸಲು ಅಂತ ಹೇಳಿ. ಸೊ ಪರಿಸರ ಪ್ರಭಾವ ಮೌಲ್ಯಮಾಪನ ಒಂದು ಯೋಜನೆಯನ್ನು ಪ್ರಾರಂಭಿಸುವ ಮೊದಲು ಈ ಒಂದು ಯೋಜನೆ ಪರಿಸರದ ಮೇಲೆ ಉಂಟಾಗ್ತಕ್ಕಂತಹ ಒಂದು ಸಂಭಾವ್ಯ ಧನಾತ್ಮಕ ಅಥವಾ ಋಣಾತ್ಮಕ ಪರಿಣಾಮಗಳನ್ನು ಗುರುತಿಸೋದಕ್ಕೋಸ್ಕರ ಮತ್ತು ಭವಿಷ್ಯ ನುಡಿಯೋದಕ್ಕೋಸ್ಕರ ಮತ್ತು ಮೌಲ್ಯಮಾಪನ ಮಾಡೋದಕ್ಕೋಸ್ಕರ ಬಳಸ್ತಕ್ಕಂತಹ ಒಂದು ಸಾಧನ ಆಗಿರುತ್ತೆ. ಹಾಗಾಗಿ ಆಪ್ಷನ್ 2 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶ್ಚನ್, ಎಕ್ಸ್ ಸಿಟು ಸಂರಕ್ಷಣೆ ಇದಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಎಕ್ಸ್ ಸಿಟು ಕನ್ವರ್ಸೇಷನ್ ಅಂತ, ಕನ್ಸರ್ವೇಷನ್, ಸಾರಿ, ಕನ್ಸರ್ವೇಷನ್ ಅಂದರೆ ಸಂರಕ್ಷಣೆ ಅಂತ. ಸೊ ಕನ್ಸರ್ವೇಷನ್ಗೆ ಎಕ್ಸಾಂಪಲ್ ಯಾವುದು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿಲಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ 3 ಬೊಟಾನಿಕಲ್ ಗಾರ್ಡನ್ಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಎಕ್ಸ್ ಸಿಟು ಸಂರಕ್ಷಣೆ ಅಂತಂದರೆ ಏನು ಅನ್ನೋದನ್ನು ನಾನು ಮೊದಲಿಗೆ ತಿಳ್ಕೊಬೇಕಾಗತ್ತೆ. ಸೊ ಎಕ್ಸ್ ಸಿಟು ಸಂರಕ್ಷಣೆ ಅಂತ ಹೇಳಿದ್ರೆ ನೈಸರ್ಗಿಕ ಆವಾಸ ಸ್ಥಾನದ ಹೊರಗೆ ಮಾನವ ನಿಯಂತ್ರಿತ ಪರಿಸರದಲ್ಲಿ ಜೀವಿಗಳನ್ನು, ಮಾನವ ನಿಯಂತ್ರಿತ ಪರಿಸರ ಅಂತಂದರೆ ಆ ಒಂದು ವಾತಾವರಣವನ್ನು ಅಥವಾ ಆ ಒಂದು ಜಾಗವನ್ನು ಮಾನವನೇ ಕಂಟ್ರೋಲ್ ಮಾಡ್ತಾ ಇರಬೇಕು, ಅಂದರೆ ನಾವುಗಳು ಕಂಟ್ರೋಲ್ ಮಾಡ್ತಾ ಇರಬೇಕು. ಸೊ ಆ ಜೀವಿಗಳನ್ನು ಸಂರಕ್ಷಣೆ ಮಾಡೋದು, ಮಾನವ ನಿಯಂತ್ರಿತ ಪರಿಸರದಲ್ಲಿ ಜೀವಿಗಳನ್ನು ಪ್ರೊಟೆಕ್ಟ್ ಮಾಡೋದು, ಬೊಟಾನಿಕಲ್ ಗಾರ್ಡನ್ಗಳು, ಝೂಗಳು ಮತ್ತು ಸೀಡ್ಸ್ ಬ್ಯಾಂಕ್ಗಳು ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಆಪ್ಷನ್ 3 ಬೊಟಾನಿಕಲ್ ಗಾರ್ಡನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶ್ಚನ್, ಪರಿಸರದಲ್ಲಿನ ಇಂಗಾಲದ ಡೈಆಕ್ಸೈಡನ್ನು ಕಡಿಮೆ ಮಾಡಲು ಯಾವ ಕ್ರಿಯೆಯು ಸಹಾಯ ಮಾಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪರಿಸರದಲ್ಲಿ ಇರುವಂತಹ ಒಂದು ಕಾರ್ಬನ್ ಡೈಆಕ್ಸೈಡ್ನ ಒಂದು ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಯಾವ ಪ್ರೊಸೀಜರ್, ಯಾವ ಪ್ರೊಸೆಸ್ ನಮಗೆ ಹೆಲ್ಪ್ ಮಾಡುತ್ತೆ ಅಂತ ಪ್ರಶ್ನೆ ಕೇಳಿರೋವಂಥದ್ದು. ಸೊ ಆಯ್ಕೆಗಳು ನೋಡಿಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಅರಣ್ಯನಾಶ, ಕೈಗಾರಿಕೆಗಳ ವಿಸ್ತರಣೆ, ಅರಣ್ಯೀಕರಣ ಮತ್ತು ಪಳೆಯುಳಿಕೆ ಇಂಧನಗಳ ಬಳಕೆ ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ 3 ಅರಣ್ಯೀಕರಣ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಅರಣ್ಯೀಕರಣ ಅಂತ ಹೇಳಿದ್ರೆ ಹೊಸ ಕಾಡುಗಳನ್ನು ನೆಡೋದು ಅಥವಾ ಗಿಡ ಮರಗಳನ್ನು ನೆಡೋದು. ಇದು ವಾತಾವರಣದಿಂದ ಏನು ಮಾಡುತ್ತೆ, ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯ ಮುಖಾಂತರ CO2 ಅಂದರೆ ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಏನು ಮಾಡುತ್ತೆ, ಆಮ್ಲಜನಕವನ್ನು, ಆಕ್ಸಿಜನನ್ನು ಬಿಡುಗಡೆ ಮಾಡುತ್ತೆ. ಹಾಗಾಗಿ ಆಪ್ಷನ್ 3 ಅರಣ್ಯೀಕರಣ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಜೈವಿಕ ಇಂಧನಗಳಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ಬಯೋಫ್ಯೂಲ್ಸ್ ಅಂತ ಏನು ಹೇಳ್ತೀರಲ್ಲ, ಅದಕ್ಕೆ ಯಾವುದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿಬಿಟ್ಟು. ಸೊ ಪೆಟ್ರೋಲ್, ಕಲ್ಲಿದ್ದಲು, ಇಥೆನಾಲ್, ಹಾಗೆ ನೈಸರ್ಗಿಕ ಅನಿಲ ಅಂತ ಇದೆ. ಸೊ ಎಥೆನಾಲ್ ಅಥವಾ ಇಥೆನಾಲ್ ಅಂತ ಕೂಡ ಹೇಳ್ತಾರೆ. ಆಪ್ಷನ್ಸ್ ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ 3 ಎಥೆನಾಲ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಜೈವಿಕ ಅನಿಲಗಳು ಅಥವಾ ಜೈವಿಕ ಇಂಧನಗಳೇನಿದಾವಲ್ಲ, ಸಸ್ಯ ವಸ್ತುಗಳಿಂದ ಅಥವಾ ಪ್ರಾಣಿ ತ್ಯಾಜ್ಯಗಳಿಂದ ಉತ್ಪಾದಿಸಲ್ಪಡ್ತಕ್ಕಂತಹ ಒಂದು ಇಂಧನ ಆಗಿರುತ್ತೆ. ಎಥೆನಾಲ್ ಮತ್ತು ಬಯೋಡೀಸೆಲ್ ಜೈವಿಕ ಇಂಧನಗಳಿಗೆ ಕೆಲವು ಪ್ರಮುಖ ಉದಾಹರಣೆಗಳಾಗಿರುವಂಥದ್ದು. ಬಯೋಡೀಸೆಲ್ ಮತ್ತು ಇಥೆನಾಲ್ ಇದು ಏನಾಗುತ್ತೆ, ಜೈವಿಕ ಇಂಧನಗಳಿಗೆ ಅಥವಾ ಬಯೋಫ್ಯೂಲ್ಸ್ಗಳಿಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಪ್ರಶ್ನೆ, ಆಹಾರ ಜಾಲದಲ್ಲಿ ಅಂದರೆ ಫುಡ್ ವೆಬ್, ಆಹಾರ ಜಾಲದಲ್ಲಿ ವಿಘಟಕಗಳ ಪಾತ್ರವೇನು ಅಂತ ಕೇಳಿದ್ದಾರೆ. ಏನು ಆಹಾರ ಜಾಲದಲ್ಲಿ ವಿಘಟಕಗಳ ಒಂದು ರೋಲ್ ಏನು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಯ್ಕೆ 2 ನೋಡಿ ಇಲ್ಲಿ, ಸಾವಯವ ಪದಾರ್ಥಗಳನ್ನು ಕೊಳೆಯಿಸುವುದು ಮತ್ತು ಪೋಷಕಾಂಶಗಳನ್ನು ಮಣ್ಣಿಗೆ ಹಿಂದಿರುಗಿಸೋದು ಅಂತ. ಸೊ ವಿಘಟಕಗಳು ಅಂತಂದ್ರೆ ಇಲ್ಲಿ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನು ನಾವು ವಿಘಟಕಗಳು ಅಂತ ಹೇಳಿ ಕರಿತೀವಿ. ಸತ್ತಂತಹ ಒಂದು ಸಾವಯವ ಪದಾರ್ಥಗಳನ್ನು ಕೊಳೆಸೋದ್ರ ಮುಖಾಂತರ ಪೋಷಕಾಂಶಗಳನ್ನು ಮಣ್ಣು ಮತ್ತು ಪರಿಸರ ವ್ಯವಸ್ಥೆಗೆ ಹಿಂದಿರುಗಿಸುತ್ತೆ. ಇದೇನಾಗುತ್ತೆ, ಪೋಷಕಾಂಶಗಳ ಒಂದು ಮರುಬಳಕೆಗೆ ನಿರ್ಣಾಯಕವಾಗಿರುವಂಥದ್ದು. ಹಾಗಾಗಿ ಆಪ್ಷನ್ 2 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಮುಂದಿನ ಒಂದು ಪ್ರಶ್ನೆ, ಮರುಭೂಮೀಕರಣಕ್ಕೆ ಕಾರಣವಾಗುವ ಪ್ರಮುಖ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ಮರುಭೂಮೀಕರಣಕ್ಕೆ ಕಾರಣವಾಗ್ತಕ್ಕಂತಹ ಒಂದು ಪ್ರಮುಖ ಅಂಶ ಏನಿರ್ಬೋದು ಹಾಗಾದರೆ? ಸೊ ಆಯ್ಕೆಗಳು ನೋಡಿ ಇಲ್ಲಿ, ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ. ಆಯ್ಕೆ 3 ನೋಡಿ ಇಲ್ಲಿ, ಅತಿಯಾದ ಮೇಯಿಸುವಿಕೆ ಮತ್ತು ಅರಣ್ಯ ನಾಶ ಅಂತ. ಸೊ ಮರುಭೂಮೀಕರಣ ಏನಿದೆ, ಫಲವತ್ತಾಗಿರುವಂತಹ ಒಂದು ಭೂಮಿ ಮರುಭೂಮಿಯಾಗಿ ಮಾರ್ಪಡ್ತಕ್ಕಂತಹ ಒಂದು ಕ್ರಿಯೆಯನ್ನು ಮರುಭೂಮೀಕರಣ ಅಂತ ಹೇಳಿ ಕರಿತೀವಿ. ಸೊ ಇದೇನಕ್ಕಾಗುತ್ತೆ, ಅತಿಯಾದ ಮೇಯಿಸುವಿಕೆ ಆಗಿರ್ಬೋದು, ಅರಣ್ಯಗಳನ್ನು ನಾಶ ಮಾಡೋದಾಗಿರ್ಬೋದು, ಇನ್ನು ಕಳಪೆ ಕೃಷಿ ಪದ್ಧತಿಗಳಾಗಿರ್ಬೋದು, ಇನ್ನು ಒಂದೊಂದ್ಸಲ ಹವಾಮಾನ ಬದಲಾವಣೆಗಳು. ಸೊ ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಮರುಭೂಮೀಕರಣಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ 3 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಪ್ಲಾಸ್ಟಿಕ್ ಮಾಲಿನ್ಯವನ್ನು ಅಂದರೆ ಪ್ಲಾಸ್ಟಿಕ್ ಪೊಲ್ಯೂಷನನ್ನು ಕಡಿಮೆ ಮಾಡೋದಕ್ಕೋಸ್ಕರ 3 Rಗಳ ಪರಿಕಲ್ಪನೆಯನ್ನು ಅಂದರೆ ಕಾನ್ಸೆಪ್ಟ್ ಆಫ್ 3 R's ಅಂತ ಯಾವುದನ್ನು ಸೇರಿಸಲಾಗಿಲ್ಲ ಇಲ್ಲಿ ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಪ್ಷನ್ಸ್ಗಳು ಈ ರೀತಿ ಕೊಟ್ಟಿದ್ದಾರೆ, ಕಡಿಮೆಗೊಳಿಸಿ, ಮರುಬಳಕೆ ಮಾಡಿ, ಬದಲಾಯಿಸಿ, ಹಾಗೆಯೇ ಮರುಬಳಕೆ ಮಾಡಿ ಅಂತ. ಸೊ ಎರಡೆರಡು ಕೊಟ್ಟಿದ್ದಾರೆ. ಫೈನ್, ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದರೆ ಆಪ್ಷನ್ 3 ಬದಲಾಯಿಸಿ ಅಥವಾ ಇಂಗ್ಲೀಷ್ನಲ್ಲಿ ರೀಪ್ಲೇಸ್ ಅಂತ ಹೇಳಿ ಕರಿತೀವಿ. ಸೊ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕಡಿಮೆ ಮಾಡೋದಕ್ಕೋಸ್ಕರ 3 Rಗಳ ಒಂದು ಕಾನ್ಸೆಪ್ಟ್ ಏನು ಪರಿಕಲ್ಪನೆ, ಈ 3 R ಕಾನ್ಸೆಪ್ಟಲ್ಲಿ ಏನೇನು ಬರುತ್ತೆ ಅಂತ ಹೇಳಿದ್ರೆ ರೆಡ್ಯೂಸ್, ರೀಯೂಸ್ ಹಾಗೆ ರೀಸೈಕಲ್, ಇದು ಮುಖ್ಯವಾಗಿರುವಂಥದ್ದು. ಸೊ ರೀಪ್ಲೇಸ್ ಬದಲಾಯಿಸಿ ಅನ್ನೋದೇನಿದೆ ಅಲ್ಲ, ಇದು 3 Rಗಳ ಒಂದು ಕಾನ್ಸೆಪ್ಟಲ್ಲಿ ಬರೋದೇ ಇಲ್ಲ. ಆದರೂ ಕೂಡ ಅದು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವಲ್ಲಿ ಪರೋಕ್ಷವಾಗಿ ಸಹಾಯವನ್ನು ಮಾಡ್ತಾ ಇದೆ. ಆದರೆ ಈ ಒಂದು 3R concept ಏನಿದೆ ಅದರಲ್ಲಿ ಈ ಒಂದು ರೀಪ್ಲೇಸ್ ಅನ್ನೋದು ಬರಲ್ಲ. ರೆಡ್ಯೂಸ್ ಆಗಿರ್ಬೋದು, ರೀಯೂಸ್ ಆಗಿರ್ಬೋದು, ರೀಸೈಕಲ್ ಇದೆಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಆಪ್ಷನ್ 3 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಭಾರತದಲ್ಲಿ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ನಮ್ಮ ಭಾರತ ದೇಶದಲ್ಲಿ ಎಲ್ಲಿದೆ ಹಾಗಾದರೆ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯಗಳು ಅಥವಾ ಕಾಡುಗಳು ಅಂತ ಹೇಳಿದ್ರೆ? ಸೊ ಇದು ಬಹಳ ಈಸಿ ಪ್ರಶ್ನೆ, ನೋಡಿದ ತಕ್ಷಣ ಎಲ್ಲರೂ ಆನ್ಸರ್ ಹೇಳ್ತೀರಾ. ಸೊ ಆಪ್ಷನ್ 1 ನೋಡಿ, ಸುಂದರ್ಬನ್ಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಭಾರತದಲ್ಲಿ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಸುಂದರ್ಬನ್ಸ್ ಆಗಿರುವಂಥದ್ದು. ಇದು ಪಶ್ಚಿಮ ಬಂಗಾಳದಲ್ಲಿ ಇದೆ. ಹಾಗೆಯೇ ಬಾಂಗ್ಲಾದೇಶದವರೆಗೂ ಕೂಡ ಈ ಮ್ಯಾಂಗ್ರೋವ್ ಕಾಡುಗಳು ಅಥವಾ ಮ್ಯಾಂಗ್ರೋವ್ ಅರಣ್ಯಗಳು ವಿಸ್ತಾರಗೊಂಡಿರುವಂಥದ್ದು. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೂ ಕೂಡ ಆಗಿರುವಂಥದ್ದು, ಯಾವುದು? ಸುಂದರ್ಬನ್ಸ್. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 1 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.